ನಮಸ್ಕಾರ ಎಲ್ರಿಗೂ, ನನ್ನ ಹೊಸ ಚಾನಲ್ಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ. ನಾನು Rajeshwari. ಇವತ್ತು ನಾನು ನಿಮಗೆ ತುಂಬ ಕಡಿಮೆ ಟೈಮಲ್ಲಿ ಮೂಲಂಗಿ ಪಲ್ಯನ ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ. ಮೂಲಂಗಿ ಒಂದಿದ್ದರೆ ಸಾಕು, ಇದಕ್ಕೆ ಇನ್ನೇನು ಬೇಡ. ನೋಡಿ, ಮೂಲಂಗಿನ ತುರಿದಿದ್ದೀನಿ. ಇದನ್ನು ಈಗ ಒಗ್ಗರಣೆ ಹಾಕಬೇಕು. ಇಲ್ಲಿ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ. ಈಗ ಕಟ್ ಮಾಡಿರೋ ಮೆಣಸಿನ್ಕಾಯಿ, ಟೊಮೆಟೊ ಮತ್ತು ಈರುಳ್ಳಿನ ಹಾಕ್ತಾಯಿದ್ದೀನಿ. ತುಂಬಾ ಕಡಿಮೆ ಟೈಮಲ್ಲಿ ಮಾಡ್ಬೋದು ಇದನ್ನು. ಮೂಲಂಗಿ ಒಂದೇ ಸಾಕು, ಇನ್ನೇನು ಬೇಡ ಇದಕ್ಕೆ. ಮತ್ತು ಈಗ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಉಪ್ಪು ಹಾಕಿದ್ದೀನಿ. ಈಗ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಸಾಂಬಾರು ಪುಡಿ. ಇದು ಸಾಂಬಾರಿಗೆ ಹಾಕ್ಬೋದು, ಪಲ್ಯಕ್ಕೆ ಹಾಕ್ಬೋದು, ತುಂಬಾ ಚೆನ್ನಾಗಿದೆ. ಇದನ್ನು ಮನೆಯಲ್ಲೇ ಮಾಡಿರೋದು. ಈ ಸಾಂಬಾರು ಪುಡಿನ ಹೇಗೆ ಮಾಡೋದು ಅಂತ ನಾನು ನಿಮಗೆ ಇನ್ನೊಂದು ವಿಡಿಯೋನಲ್ಲಿ ಹೇಳ್ಕೊಡ್ತೀನಿ. ಈ ಸಾಂಬಾರು ಪುಡಿನ ಸ್ವಲ್ಪ ಹಾಕಿದರೆ ಸಾಕು, ತುಂಬಾ ಟೇಸ್ಟಿ ಆಗುತ್ತೆ ಪಲ್ಯ. ಈಗ ಈ ಮೂಲಂಗಿನ ತುರಿದಿದ್ದೀನಲ್ಲ, ಇದನ್ನು ಈ ಒಗ್ಗರಣೆಗೆ ಹಾಕೋದು ಇಷ್ಟೇ. ನೋಡಿ, ತುಂಬಾ ಈಸಿ ಈ ಪಲ್ಯ ಮಾಡೋದು. ನೋಡಿ, ಎರಡೇ ನಿಮಿಷದಲ್ಲಿ ಪಲ್ಯ ರೆಡಿ ಆಯಿತು. ನಿಮಗೆ ನನ್ನ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.